A P M C ಯಾರ್ಡ್ನಲ್ಲಿರುವಂತಹ ನನ್ನೆಲ್ಲ ಸಹೋದರರು, ಕಾರ್ಮಿಕರು, ವ್ಯಾಪಾರಸ್ಥರು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಮೊದಲು ಇಷ್ಟಪಡ್ತೀನಿ. ಏನು ಇಡೀ ಚಿಕ್ಕಬಳ್ಳಾಪುರದ ಜಿಲ್ಲೆಗೆ ತರಕಾರಿ, ಹಣ್ಣು, ಹೂವುಗಳನ್ನ ತಾವೆಲ್ಲ ಏನು ಕೊಡ್ತಾ ಇದ್ದೀರಾ, ತಾವೊಂದು ಜೀವನದ ಅವಿಭಾಜ್ಯ ಅಂಗ ಆಗ್ಬಿಟ್ಟಿದ್ದೀರಾ. ಅಂತಹ ಒಂದು ಈ ಒಂದು ಜಾಗದಲ್ಲಿ ನಿಜಕ್ಕೂ ಶ್ರಮಿಕರು, ಉದ್ಯೋಗದಾತರು, ರೈತರನ್ನ ಕಾಪಾಡುವಂತವರು ಇರುವಂತಹ ಈ ಒಂದು ಪುಣ್ಯವಾದ ಜಾಗದಲ್ಲಿ ಏನು ನನ್ನ ಕಾರ್ಮಿಕರೆಲ್ಲ ಏನಿದ್ದಾರೆ, ಕಷ್ಟ ಬಿದ್ದು ಕೆಲಸ ಮಾಡುವಂತಹ ಕಾರ್ಮಿಕರು, ನರೇಂದ್ರ ಮೋದಿ ಅವರು ಅವರ ಕಾಲು ತೊಳಿತಾರೆ. ಅಂತಹ ಒಂದು ದೇಶದ ಸಂಸ್ಕೃತಿ ಇರುವಂತಹ ಜನ ನಾವು. ಏನು ರಾಜ್ಯದ ಮುತ್ಸದ್ದಿ ನಾಯಕ, ಜನಗಳಿಂದನೇ ಹುಟ್ಟಿ ಬಂದಂತಹ ಯಡಿಯೂರಪ್ಪನವರ ಮಗ ಏನು ಯಡಿಯೂರಪ್ಪಾಜಿ ಅವರು ಜನಗಳಿಂದ ಹುಟ್ಟಿ ಬಂದಂತಹ ನಿಮ್ಮಂತಹ ಶ್ರಮಿಕರ ಪರವಾಗಿ, ರೈತರ ಪರವಾಗಿ, ಸ್ತ್ರೀಯರ ಪರವಾಗಿ ಹೋರಾಟ ಮಾಡಿಕೊಂಡು ಸೊನ್ನೆ ಇದ್ದಂತಹ ಬಿಜೆಪಿ ಪಕ್ಷವನ್ನ ಎರಡು ಮೂರು ಬಾರಿ ಅಧಿಕಾರಕ್ಕೆ ತಂದಂತಹ ಯಡಿಯೂರಪ್ಪನವರೇನಿದ್ದಾರೆ, ಅವರ ಸುಪುತ್ರರಾದಂತಹ ಮತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರಾದಂತಹ ನನ್ನ ಹಿರಿಯಣ್ಣ ಆದಂತಹ ನಿಮ್ಮೆಲ್ಲರ ಭವಿಷ್ಯದ ಆಶಾಕಿರಣ ಆದಂತಹ ವಿಜಯೇಂದ್ರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಒಂದು ಸೇವೆ ಮಾಡಬೇಕು ಅಂತ ಅನ್ಕೊಂಡಾಗ ನನ್ನೆಲ್ಲ ಸ್ನೇಹಿತರು ಹೇಳಿದಂತಹ ಕೆಲಸ, ಕಾರ್ಮಿಕರ ಜೊತೆ ಒಂದು ನಿಂತ್ಕೊಳ್ಳೋಣ, ನಿಮ್ಮ ಕಷ್ಟಗಳನ್ನ ಸರಿಮಾಡೋ ಅಷ್ಟು ಶಕ್ತಿ ನನಗೆ ದೇವರಿಂದ ಕೊಟ್ಟಿಲ್ಲ, ಆದ್ರೆ ನಿಮ್ಮ ಜೊತೆ ನಾವೆಲ್ಲ ಇದ್ದೀವಿ, ಸಮಾಜ ನಿಮ್ಮ ಜೊತೆ ಇದೆ ಅನ್ನೋದಕ್ಕೆ ಸಾಂಕೇತಿಕವಾಗಿ ಒಂದು ಕಿರು ಕಾಣಿಕೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಬೇಕು ಅಂತೇಳಿ ನನ್ನೆಲ್ಲ ಸ್ನೇಹಿತರು ಹಿರಿಯರು ನನಗೆ ಸಲಹೆ ಕೊಟ್ಟಾಗ ನಿಜಕ್ಕೂ ಇದು ಒಳ್ಳೆ ಕೆಲಸ ಅಂತ ಅನಿಸ್ತು. ಅದರ ಪ್ರಕಾರ ಇವತ್ತು ನಿಮಗೆಲ್ಲರಿಗೂ ಒಂದು ಫುಡ್ ಕಿಟ್ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ನಮ್ಗೆ ಗೊತ್ತಿದೆ ಈಗಾಗಲೇ ಲೇಟ್ ಆಗಿದೆ, ಎಲ್ಲರೂ ಮನೆಗಳಿಗೆ ಹೋಗುವಂತಹ ಸಮಯ ಬಂದಿದೆ. ಬೆಳಗ್ಗೆಯಿಂದ ಕಾರ್ಮಿಕರು ಮೈ ಮುರಿದು ಕೆಲಸ ಮಾಡಿದ್ದೀರಾ, ಇನ್ನೂ ಮತ್ತೆ ನಿಮಗೆ ತಡ ಮಾಡುವಂತಹ ಕೆಲಸ ನಾವು ಮಾಡೋದಿಲ್ಲ. ದಯವಿಟ್ಟು ಕಾರ್ಯಕ್ರಮ.